ಡಿಸಿಎಂ dkshi ಭೇಟಿಗೆ ಸಿಗದ ಕಾಂಗ್ರೆಸ್ ವರಿಷ್ಠರು. ಸುಪ್ರೀಂ ವಕೀಲರ ಭೇಟಿ ನೆಪದಲ್ಲಿ ದೆಹಲಿಗೆ ತೆರಳಿದ್ರು dk shivakumar ಅವರು. ಈ ವೇಳೆ ರಾಹುಲ್ ಗಾಂಧಿ, mallikarjun kharge ಭೇಟಿಗೆ ಪ್ರಯತ್ನ ಕೂಡ ಪಟ್ಟಿದ್ರು. ಆದ್ರೆ ಡಿಸಿಎಂ dkshi ಭೇಟಿಗೆ ರಾಹುಲ್, ಖರ್ಗೆ ಯಾರು ಸಿಕ್ಕೇ ಇಲ್ಲ. ಸೊ ಒಂದಷ್ಟು ಲೆಕ್ಕಾಚಾರ ಇಟ್ಕೊಂಡು ವರಿಷ್ಠರ ಭೇಟಿಗೆ ಅಂತ dkshi ಮುಂದಾಗಿದ್ರು. ಆದ್ರೆ ಡಿಸಿಎಂ dkshi ಲೆಕ್ಕಾಚಾರಗಳೆಲ್ಲ ಸದ್ಯಕ್ಕೆ ವಿಫಲ ಆಗ್ಬಿಟ್ಟಿದೆ. ಬಿಹಾರ ಚುನಾವಣೆ ಮುಗಿಯುವವರೆಗೆ ವರಿಷ್ಠರು ಅಲಭ್ಯ. ಚುನಾವಣೆ ಮುಗಿಯುತ್ತಲೇ ವಿದೇಶಕ್ಕೆ ಹಾರಲಿದ್ದಾರೆ ರಾಹುಲ್. ಹಾಗಾಗಿ ಆಗ್ಲೂ ಡಿಸಿಎಂ ಡಿಕೆಶಿಗೆ ರಾಹುಲ್ ಭೇಟಿ ಅಸಾಧ್ಯ. ಒಂದಷ್ಟು ನಿರೀಕ್ಷೆ ಇಟ್ಕೊಂಡಿದ್ರು dk shivakumar ಅವರು. ನೀರಾವರಿ ವಿಚಾರಕ್ಕೆ ಸಂಬಂಧಪಟ್ಟಂತೆಗೆ ವಕೀಲರನ್ನ ಭೇಟಿ ಆಗೋದಕ್ಕೆ ಅಂತ ತೆರಳ್ತಾ ಇರೋದು. ರಾಜ್ಯದ ನೀರಾವರಿ ವಿಚಾರಗಳು ಕೆಲವೊಂದಷ್ಟು ಕೋರ್ಟ್ನಲ್ಲಿ ಇದೆಯಲ್ಲ ಈ ವಿಚಾರವಾಗಿ ಅಂತ. ಬಟ್ ಅದನ್ನು ಹೇಳಿದ್ರು ಕೂಡ ಹೈಕಮಾಂಡ್ ನಾಯಕರನ್ನು ಭೇಟಿ ಆಗಬೇಕು. ರಾಜ್ಯ ರಾಜಕಾರಣದಲ್ಲಿ ಆಗ್ತಿರುವಂಥ ಬೆಳವಣಿಗೆ, ಕೆಲವು ನಾಯಕರುಗಳು ಕೊಡ್ತಾ ಇರುವಂಥ ಸ್ಟೇಟ್ಮೆಂಟು, ತನ್ನ ಇಷ್ಟ ಕಷ್ಟ ಇದೆಲ್ಲವನ್ನ ಕೂಡ ಹೇಳ್ಕೊಳ್ಬೇಕು, ಮುಕ್ತವಾಗಿ ಮಾತನಾಡಬೇಕು, ಒಂದು ಸಂದೇಶವನ್ನು ಹೊತ್ತು ತರಬೇಕು ವಾಪಸ್ ಬರಬೇಕಾದ್ರೆ ಅಂತ ಅನ್ಕೊಂಡಿದ್ರು. ಬಟ್ ವಿಫಲ ಯತ್ನ ಅನ್ನೋ ಹಾಗೇನೆ ಹೋಗಿದ್ದಾರೆ ದೆಹಲಿಗೆ. ಬಟ್ ವರಿಷ್ಠರ ಭೇಟಿ ಆಗ್ತಾಗಿಲ್ಲ, ಸಾಧ್ಯವಾಗ್ತಾಗಿಲ್ಲ. ಇನ್ನೇನು ಎಲೆಕ್ಷನ್ ಇರುವಂಥ ಹಿನ್ನೆಲೆಯಲ್ಲಿ ಮುಗಿದ್ಮೇಲೆ ನೋಡೋಣ ಅಂತ. ಬಟ್ ಮುಗಿದ ಮೇಲೆ ರಾಹುಲ್ ಗಾಂಧಿ ಅವರು ವಿದೇಶ ಪ್ರಯಾಣವನ್ನು ಮಾಡಲಿದ್ದಾರಂತೆ. ಅಲ್ಲಿಗೆ ಸ್ವಲ್ಪ ಮುಂದಕ್ಕೆ ಹೋಗುತ್ತೆ. ರಾಹುಲ್ ಗಾಂಧಿ ಅವರನ್ನ ಅಥವಾ ಹಿರಿಯರನ್ನ ಭೇಟಿ ಆಗಬೇಕು, ಹೈಕಮಾಂಡ್ ನಾಯಕರನ್ನ ಭೇಟಿ ಆಗಬೇಕು, ಚರ್ಚೆ ಮಾಡಬೇಕು ಅಂತ ಏನು dkshi plan ಮಾಡ್ಕೊಂಡಿದ್ರಲ್ಲ, ಈ ಪ್ಲಾನ್ ಮುಂದಕ್ಕೆ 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 ಹೋಗ್ತಾ ಇದೆ. ಇದೊಂಥರ ನಿರಾಸೆ ಅವ್ರುಗಳಿಗೆ. ಯಾಕಂದರೆ ಏನೋ ಒಂದು ಆಗ್ಬಿಡುತ್ತೆ ಅನ್ನೋದು ಲೆಕ್ಕಾಚಾರ ಇತ್ತು ರಾಜ್ಯದಲ್ಲಿ. ಕೆಲವರು ಸ್ಟೇಟ್ಮೆಂಟನ್ನು ನೋಡ್ಬಿಟ್ರೆ ನವೆಂಬರ್ ಇಂತಿಷ್ಟು ಡೇಟಲ್ಲಿ CM ಆಗಿ ಪದಗ್ರಹಣ ಮಾಡಿಬಿಡ್ತಾರೆ dk shivakumar ಅವರು ಅನ್ನೋದು ಕೂಡ ಸುದ್ದಿ ಓಡ್ಬಿಟ್ಟಿತ್ತು. ಸೊ ಅಷ್ಟು ಕಾನ್ಫಿಡೆಂಟ್ನಲ್ಲಿ dk shivakumar ಅವರ ಆಪ್ತರು ಇದ್ರು ಕೂಡ ರಾಜ್ಯದ ಜನತೆ ಒಂದಷ್ಟು ನಿರೀಕ್ಷೆನ ಇಟ್ಕೊಂಡಿದ್ರು, ಓ ನವೆಂಬರ್ನಲ್ಲಿ ಖಂಡಿತ ಏನೋ ಒಂದು ಆಗತ್ತೆ ಅಂತ. ಬಟ್ ಯಾವುದಕ್ಕೂ ಹೈಕಮಾಂಡ್ ನಾಯಕರೇ ಕೈಗೆ ಸಿಗ್ತಾ ಇಲ್ಲ. ಹೈಕಮಾಂಡ್ ನಾಯಕರು ಯಾರ ಕೈಗೂ ಸಿಗ್ತಾ ಇಲ್ಲ. ಎಲ್ಲ ಬಿಹಾರ ಚುನಾವಣೆ ಮೇಲೆ ಬಿದ್ದುಬಿಟ್ಟಿದ್ದಾರೆ. ಸೊ ಹಾಗಾಗಿ ಬಿಹಾರ ಚುನಾವಣೆ ಮುಗಿಯೋವರೆಗೂ ಮಾತಾಡಲ್ಲ, ಆಮೇಲೆ ರಿಸಲ್ಟ್ ಬರೋವರೆಗೂ ಮಾತಾಡಲ್ಲ, ರಿಸಲ್ಟ್ ಏನಾದ್ರು ವ್ಯತಿರಿಕ್ತ ಬಂತು ಅಂತಂದರೆ ಆಮೇಲೆ ಒಂದು ಸ್ವಲ್ಪ ದಿನ ಮಾತಾಡಲ್ಲ. ಅಂತೂ ಇಂತೂ ಇದು ಡಿಸೆಂಬರ್ ಕಳೆಯೋವರೆಗೂ ಚರ್ಚೆಗಳಾಗ್ಬೋದಾದ ಸಾಧ್ಯತೆ ಇದೆ. ಹಾಗಾಗಿ dk shivakumar ಅವರು ಏನು ಪ್ಲ್ಯಾನ್ ಮಾಡ್ಕೊಂಡು ಹೋಗಿದ್ರು ಅದು ವಿಫಲ ಆಗ್ಬಿಟ್ಟಿದೆ.
ಮೇಕೆದಾಟು ವಿಚಾರದಲ್ಲಿ ಕೇಸ್ ಬಂದಿದೆ, ಲಿಸ್ಟ್ ಆಗಿದೆ. ಸ್ವಲ್ಪ ನನಗೆ ಬ್ರೀಫಿಂಗ್ ಬೇರೆ ಬೇರೆ ಇಶ್ಯೂಸ್ ಇತ್ತು. ಯಾಕೆಂದ್ರೆ ಹಿಂದೆ ಎಲ್ಲ ಕೋರ್ಟಲ್ಲೆಲ್ಲ ಮೆನ್ಷನ್ ಆಗಿತ್ತು. ಆ ವಿಚಾರಕ್ಕೆ ಇಡೀ ಟೀಮ್ ಇಲ್ಲಿಗೆ ಬಂದಿದ್ದೀವಿ. ಮಾತಾಡಾದ್ಮೇಲೆ ನಿಮ್ಗೆ ನಾನು ತಿಳಿಸ್ತೀನಿ. ಬೆಳಗ್ಗೆ ಮೇಕೆದಾಟು ವಿಚಾರದಲ್ಲಿ ಕೇಸ್ ಬಂದಿದೆ, ಲಿಸ್ಟ್ ಆಗಿದೆ. ಸ್ವಲ್ಪ ನನಗೆ ಬ್ರೀಫಿಂಗ್.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವು. dk shivakumar ಅವರು ಹೈಕಮಾಂಡ್ ನಾಯಕರನ್ನು ಭೇಟಿ ಆಗಬೇಕು ಅಂತ ಅನ್ಕೊಂಡಿದ್ರು, ಬಟ್ ಅದು ಸಾಧ್ಯ ಆಗ್ತಾ ಇಲ್ಲ. ಅಲ್ಲಿಗೆ ಈ ಎಲ್ಲ ವಿಚಾರಗಳು ಇನ್ನೆಷ್ಟು ದಿನಗಳ ಕಾಲ ಮುಂದೆ ಹೋಗ್ಬೋದಾದ ಸಾಧ್ಯತೆ ಇದೆ ಅಂತ.
ರಾಜ್ಯದಲ್ಲಿ ಮುಖ್ಯಮಂತ್ರಿಗಳ ಬದಲಾವಣೆ ವಿಚಾರ, ಸಂಪುಟ ಪುನರ್ರಚನೆ ವಿಚಾರಗಳು ಚರ್ಚೆಗೆ ಬಂದಂತಹ ಸಂದರ್ಭದಲ್ಲೇ ನಾನು ಮುಖ್ಯಮಂತ್ರಿ ಆಗ್ಬೇಕು ಅನ್ನುವಂತ ಹಠಕ್ಕೆ DK Shivakumar ಅವರು ಬಿದ್ದಿದ್ರು. ವರಿಷ್ಠರನ್ನ ಭೇಟಿ ಮಾಡಬೇಕು, ಅವರ ಮನವೊಲಿಸಬೇಕು ಅಂತೇಳಿ ಸಾಕಷ್ಟು ಪ್ರಯತ್ನವನ್ನ ಮಾಡಿದ್ರು. ನಿನ್ನೆ ನೀರಾವರಿ ಇಲಾಖೆಗೆ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ನ ವಕೀಲರ ಜೊತೆ ಚರ್ಚೆಯನ್ನ ಮಾಡೋದಕ್ಕೆ ದೆಹಲಿಗೆ ಭೇಟಿಯನ್ನ ಕೊಟ್ಟಿದ್ರು. ಅದರ ನೆಪದಲ್ಲಿ ವರಿಷ್ಠರನ್ನ ಭೇಟಿ ಮಾಡುವಂತಹ ಉದ್ದೇಶ DK Shivakumar ಇತ್ತು. ಆದ್ರೆ ನಿನ್ನೆ ರಾತ್ರಿ ಅವರು ಸುಪ್ರೀಂ ಕೋರ್ಟ್ನ ವಕೀಲರ ಜೊತೆ ಮೇಕೆದಾಟು, ಕಾವೇರಿ, ಕೃಷ್ಣ ಮೇಲ್ದಂಡೆ ಯೋಜನೆ, ಮಹದಾಯಿ ವಿವಾದಗಳ ಬಗ್ಗೆ ಚರ್ಚೆಯನ್ನ ಮುಗಿಸ್ತಾರೆ. ಆದ್ರೆ ವರಿಷ್ಠರ ಭೇಟಿಗೆ ಪ್ರಯತ್ನವನ್ನ ಮಾಡಿದ್ರು ಕೂಡ ವರಿಷ್ಠರು ಅವ್ರಿಗೆ ಸಿಗೋದಿಲ್ಲ. ಸೊ ಎಲ್ಲೋ ಒಂದು ಕಡೆ ಇದು DK Shivakumar ಅವ್ರಿಗೆ ನಿರಾಸೆ ಅಂತಾನೆ ಹೇಳ್ಬೇಕಾಗತ್ತೆ. ಯಾಕೆಂದ್ರೆ ಮತ್ತೆ ಇವತ್ತು ಮಧ್ಯಾಹ್ನದಿಂದ ರಾಹುಲ್ ಗಾಂಧಿ, AICC ಅಧ್ಯಕ್ಷ mallikarjun kharge ಅವರು ಮತ್ತೆ ಬಿಹಾರದ ವಿಧಾನಸಭಾ ಕ್ಷೇತ್ರಗಳಿಗೆ ಏನ್ ಎರಡನೇ ಹಂತದ ಮತದಾನ ನಡೆಯುತ್ತೆ, ಆ ಕ್ಷೇತ್ರಗಳಲ್ಲಿ ಮತ್ತೆ ಮತ ಪ್ರಚಾರವನ್ನ ಮಾಡೋದಕ್ಕೆ ಹೋಗ್ತಾ ಇದ್ದಾರೆ. ಇವತ್ತು ಮೊದಲ ಹಂತದ ಚುನಾವಣೆ ಕೂಡ ನಡೀತಾ ಇದೆ ಕೆಲವು ಕ್ಷೇತ್ರಗಳಿಗೆ. ಸೊ ಹಾಗಾಗಿ ಮತ್ತೆ ವರಿಷ್ಠ ನಾಯಕರು DK Shivakumar ಅವ್ರಿಗೆ ಇವತ್ತು ಮಧ್ಯಾಹ್ನದೊಳಗೆ ಸಿಕ್ಕುದು ಕೂಡ ಡೌಟ್. ಯಾಕೆಂದ್ರೆ 12 ಗಂಟೆಗೆ ರಾಜ್ಯ ಸಚಿವ ಸಂಪುಟ ಸಭೆ ಬೇರೆ ಇದೆ. ಆ ಕಾರಣಕ್ಕೆ ಇವತ್ತು ಬೆಳಗ್ಗೆ ಅವರು ಮತ್ತೆ ವಾಪಸ್ ಆಗ್ಬೇಕಾಗತ್ತೆ ಬೆಂಗಳೂರಿಗೆ. ಇನ್ನು ಮುಂದೆ ನವೆಂಬರ್ 15ರಂದು 14ರಂದು ಫಲಿತಾಂಶ ಹೊರಬೀಳತ್ತೆ. ಬಿಹಾರದ ಚುನಾವಣೆ ಎರಡೂ ಪೇಸ್ಗಳು ಮುಗಿದು ಫಲಿತಾಂಶ ಹೊರಗಡೆ ಬೀಳತ್ತೆ. ಹೊರಗಡೆ ಬಿದ್ರು ಕೂಡ ರಾಹುಲ್ ಗಾಂಧಿ ಅವರು ಮತ್ತೆ ವಿದೇಶಿ ಪ್ರವಾಸಕ್ಕೆ ಹೋಗ್ತಾರೆ ಅನ್ನುವಂತ ಮಾಹಿತಿಗಳಿದೆ. ರಾಹುಲ್ ಗಾಂಧಿ ಅವರು ವಿದೇಶಿ ಪ್ರವಾಸಕ್ಕೆ ಹೊರಟಿದ್ದೇ ಆದ್ರೆ ಆಗ DK Shivakumar ಅವ್ರಿಗೆ ಮತ್ತೊಮ್ಮೆ ಅವಕಾಶ ಸಿಗೋದಿಲ್ಲ, ಭೇಟಿಗೆ ಅವಕಾಶ ಸಿಗೋದಿಲ್ಲ. ಖರ್ಗೆ ಅವರನ್ನ ಭೇಟಿ ಮಾಡಬಹುದು. ಆದ್ರೆ ಅಂತಿಮವಾಗಿ ಈ ವಿಚಾರದಲ್ಲಿ ನಿರ್ಧಾರವನ್ನ ತೆಗೆದುಕೊಳ್ಳುವಂತವ್ರು ರಾಹುಲ್ ಗಾಂಧಿ. ಇಲ್ಲಿ ಸೋನಿಯಾ ಗಾಂಧಿ ಅವರು ಕೂಡ ನಿರ್ಧಾರ ತೆಗೆದುಕೊಳ್ಳೋದಕ್ಕೆ ಬರ್ತಾ ಇಲ್ಲ, ಪ್ರಿಯಾಂಕ್ ಗಾಂಧಿ ಅವರು ಕೂಡ ನಿರ್ಧಾರವನ್ನ ತೆಗೆದುಕೊಳ್ತಾ ಇಲ್ಲ. ರಾಹುಲ್ ಗಾಂಧಿ ಅವರು ಸಂಪೂರ್ಣ ಜವಾಬ್ದಾರಿ ಇರೋದ್ರಿಂದ ಅವರೇ ನಿರ್ಧಾರವನ್ನ ತೆಗೆದುಕೊಳ್ಬೇಕಾಗತ್ತೆ. ಹಾಗಾಗಿ DK Shivakumar ಅವರ ಸಿಎಂ ಕನಸು ಏನು, ನಾನು 21ರೊಳಗೆ ಸಿಎಂ ಆಗ್ಬೇಕು ಅನ್ನುವಂತ ಕನಸನ್ನ ಇಟ್ಕೊಂಡಿದ್ದಾರೆ. ಆ ಕನಸು ನನ್ಸಾಗುವಂತದ್ದು ಕಷ್ಟ ಸಾಧ್ಯ ಆಗ್ತಾ ಇದೆ. ಯಾಕಂದ್ರೆ ಇವತ್ತು ಭೇಟಿಗೆ ಅವಕಾಶ ಸಿಕ್ಕಿದ್ರೆ ಬಹುತೇಕವಾಗಿ ತಮ್ಮ ಮನದಿಂಗಿತವನ್ನ ಅವರ ಮುಂದೆ ಹೇಳ್ಬೋದಿತ್ತು, ಅಲ್ಲಿಂದ ಯಾವ ರಿಯಾಕ್ಷನ್ ಬರ್ತಾ ಇತ್ತು ನೋಡ್ಬಹುದಿತ್ತು. ಆದ್ರೆ ಅವರ ಭೇಟಿಗೆ ಅವಕಾಶ ಸಿಗದೆ ಇರೋದ್ರಿಂದ ಸಹಜವಾಗಿ ಮತ್ತೆ ರಾಹುಲ್ ಗಾಂಧಿ ವಿದೇಶಿ ಪ್ರವಾಸಕ್ಕೆ ತೆರಳಿದ್ದೆ ಆದ್ರೆ ಮತ್ತೆ ಅವರು ವಾಪಸ್ಸು ದೇಶಕ್ಕೆ ವಾಪಸ್ಸಾಗುವವರೆಗೆ ಅವಕಾಶಗಳು ಸಿಗೋದಿಲ್ಲ. ಆ ಕಾರಣಕ್ಕೆ DK Shivakumar ಅವರ 21ರ ಟಾರ್ಗೆಟ್ ಏನಿತ್ತು ಬಹುತೇಕವಾಗಿ ಅದು ನಿರಾಸೆ ಆಗುವಂತೆ ಕಾಣಿಸ್ತಾ ಇದೆ. ಮತ್ತಷ್ಟು ದಿನ ಅವರು ಕಾಯ್ಬೇಕಾದಂತ ಅನಿವಾರ್ಯ ಪರಿಸ್ಥಿತಿ ಇದೆ. ಹಾಗಾಗಿ 15ರ ನಂತರ ನೋಡ್ಬೇಕಾಗತ್ತೆ ನಿತಿ.
ಓಕೆ, thank you Shiva ತಮ್ಮೆಲ್ಲ ಡೀಟೇಲ್ಸ್ಗಾಗಿ.